ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಮಾರ್ನಿಂಗ್ದಿಂದ ಬೆಳಿಗ್ಗೆ 10 ಗಂಟೆಗಿಂದ ಸ್ಟಾರ್ಟ್ ಮಾಡತ್ತೇವು. ಇಲ್ಲಿ ಸವಿತಾ ರಿಯಾನ್ ಕರ್ಕೊಂಡ ಫಸ್ಟ್ ಟೈಮ್ ಫಸ್ಟ್ ಡೇ ಇದಕ್ಕೆ ಅಂಗನವಾಡಿ ಸ್ಕೂಲಿಗೆ ಕರ್ಕೊಂಬಂದೇಳು. ಮನ್ಯಾಗನ ಸುಮ್ಮ ಆಟ ಆಡ್ಕೊಂತ ಕುಂತೇಳು. ಈಗ ಹೆಂಗೂ 3 ವರ್ಷ ಸ್ಟಾರ್ಟ್ ಇದಾವು, ಸ್ವಲ್ಪ ರೂಢ ಆಗಲಿ ಅಂತಂದು ಈಕಿನ ಅಂಗನವಾಡಿಗೆ ಕರ್ಕೊಂಬಂದೇಳು. ಈಕೇನು ಅಳಲಿಲ್ಲ, ಏನೂ ಮಾಡಲಿಲ್ಲ, ಖುಷಿಲೇನ ಬಂದು ಕುಂತಳು. ಮತ್ತು ಟೀಚರ್ಗಳಂದ್ರು ಇವತ್ತು ಫಸ್ಟ್ ದಿವಸ ಐತಿ, ನೀವು ಇರ್ರಿ ಅಂತಂದರು. ನಾಳಿಂದ ಬೇಕಾದ್ರೆ ಆಕೆ ಸ್ವಲ್ಪ ಹುಡುಗರೊಳಗೆ ಮಿಂಗಲ್ ಆದಳಂದ್ರೆ ನಾಳಿಂದ ನೀವು ಆಕಿನ ಬಿಟ್ಟು ಹೋಗಾಕಿರಿ 1-2 ತಾಸು ಅಂತ ಅಂತಲೇ ಸವಿತಾ ಇವತ್ತು ಅಲ್ಲೇ ಸ್ಕೂಲ್ನ್ಯಾಗ ಕುಂತಿಳು. ಹಾಗಾಗಿ ರಿಯಾ ಆರಾಮ್ಸೆ ಎಲ್ಲ ಹುಡುಗರ ಜೊತೆ ಆಟ ಆಡ್ಕೋತ ನಕ್ಕೊಂತನ ಕುಂತಿಳು. ಏನೂ ಕಿರಿಕಿರಿ ಮಾಡಲಿಲ್ಲ. ಆಕಿಗೆ ಭಾಳ ಖುಷಿ ಅನಿಸಿತು ಎಲ್ಲ ಹುಡುಗರು ನೋಡಿ. ಮತ್ತು ಅಲ್ಲಿ ಎಲ್ಲ ಹುಡುಗರ ಬ್ಯಾಗ ಅದು ಇದು ಡಬ್ಬಿ ಅದ ತಂದಿದ್ದು ನೋಡಿ ಈಕಿಗೂ ಎಲ್ಲ ಸ್ವಲ್ಪ ವಿಚಾರ ಬಂದು ಮನೆಗೆ ಬಂದ ತಕ್ಷಣ ಅವ್ರ ಅಜ್ಜಾಗೆ ಹೇಳತ್ತಿಳು, ನಾ ಅಜ್ಜ ಅಲ್ಲಿ ಸಾಲ್ಯಾಗ ಆಟ ಆಡಿನಿ ಮತ್ತು ನನಗೂ ಸಾಲಿ ಬ್ಯಾಗ್ ತಂದು ಕೊಡಬೇಕು ಮತ್ತು ಪೆನ್ಸಿಲ್ ತಂದು ಕೊಡು ಅಂತ ಅವ್ರ ಅಜ್ಜಾಗಿಗೆಲ್ಲ ಆಲ್ರೆಡಿ ಲಿಸ್ಟ ಕೊಟ್ಟಿದ್ದಾಳು. ಅವ್ರ ಅಜ್ಜ ಆಯಿತು ನೀನು ನಾಳಿಂದ ಹೋಗ್ತಿ ಅಂದರೆ ಎಲ್ಲ ತಂದು ಕೊಡ್ತೇನು ಅಂತ ಅಂದಿದ್ದಾರು. ಇವತ್ತು ರಾತ್ರಿ ಊಟಕ್ಕೆ ಮನೆಗೆ ಇವತ್ತು ರಾತ್ರಿ ಊಟಕ್ಕೆ ಕಡ್ಲಿ ಪಲ್ಯ ಮತ್ತು ಟೊಮೆಟೊ ಸಾರು ಮಾಡತ್ತೀನಿ. ಕಡ್ಲಿ ಪಲ್ಯನ ಇವತ್ತನ ಹತ್ತಿರ ಪೇಟ್ಯಾಗಿಂದ ಬರುವಾಗ ತೊಗೊಂಬಂದಿರು, ಫ್ರೆಶ್ ಇತ್ತು. ಮತ್ತು ಈಗ ಮಾರ್ಕೆಟ್ನ್ಯಾಗ ಈಗ ಕಡ್ಲಿ ಪಲ್ಯ ಸೀಸನ ಬರಾತೈತಿ. ಹಾಗಾಗಿ ಕಡ್ಲಿ ಪಲ್ಯ ಮನೆ ಮಂದಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸ್ವಲ್ಪ ಪಲ್ಯ ಇತ್ತಂದ್ರೆ ರೊಟ್ಟಿ ಜಾಸ್ತಿನೂ ತಿಂತಾರು. ಮತ್ತು ಈ ಕಡ್ಲಿ ಪಲ್ಯಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಹುರ್ಕೊಂಡು ಆನಂತರ ಪಲ್ಯನ ತೊಳೆದು ಹೆರಚಿ ಇದಕ್ಕೆ ಸ್ವಲ್ಪ ಶೇಂಗಾ ಹಾಕಿ ಒಗ್ಗರ್ಣೆ ಕೊಡ್ತೇನೆ. ಮತ್ತು ಪಲ್ಯ ಭಾಳ ರುಚಿ ಆಗ್ತೈತಿ. ಎಲ್ಲ ಪಲ್ಯ ಒಳಗೆ ಕಡ್ಲಿ ಪಲ್ಯ ಭಾಳ ಇಷ್ಟ, ಮನ್ಯಾಗ ಎಲ್ಲರಿಗೂ ಇಷ್ಟ. ಸೊ ಕಡ್ಲಿ ಪಲ್ಯ ಇರೋ ತನಕ ಸೀಸನ್ದಾಗ ಮಾರ್ಕೆಟ್ನ್ಯಾಗ ವಾರದಾಗ 1-2 ಸಲ ಯಾಕೆ ತೊಗೊಂಡ ಬರ್ತಿರ್ತಾರೆ. ಇದನ್ನು ತಿಂದರೆ ಏನು ಬೇಜಾರು ಮತ್ತು ಬೋರು ಅನ್ಸಂಗಿಲ್ಲ. ಮತ್ತು ಹಾಗಾಗಿ ಇವತ್ತು ಕಡ್ಲಿ ಪಲ್ಯ ಮಾಡತ್ತೀನಿ. ಮತ್ತು ಡೈಲಿ ಬ್ಯಾಳೆ ಸಾರು ತಿಂದು ತಿಂದು ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ಟೊಮೆಟೊ ಸಾರು ಮಾಡತ್ತೀನಿ. ಪಲ್ಯ ಒಳಗೆ ಎಲ್ಲ ಪಲ್ಯನೂ ಆಯಾಯ ಟೈಮಕ್ಕೆ ಮತ್ತು ಸೀಸನ್ದಾಗ ತಿನ್ಕೋತಿರಬೇಕು. ಯಾಕಂದ್ರೆ ಪಲ್ಯಗಳ್ದಾಗ ಜಾಸ್ತಿ ವಿಟ್ಯಾಮಿನ್ಸ ಎಲ್ಲ ಇರ್ತೈತಿ, ಹಾಗಾಗಿ ಆರೋಗ್ಯಕ್ಕೂ ಹೆಲ್ತಿ. ಸೊ ಪಲ್ಯ ಆದಷ್ಟು ಬೇಗ ಜಾಸ್ತಿ ಎಲ್ಲರೂ ತಿಂತ ಬರ್ರಿ. ಮತ್ತು ನಾವು ಪಲ್ಯ ಸೀಸನ್ ಯಾವ್ದು ಮೆಂತಿ ಪಲ್ಯ ಇತ್ತಂದ್ರೆ ಮೆಂತಿ ಪಲ್ಯ, ಕೆಂಪು ಪಲ್ಯ ಮತ್ತು ಪುಂಡಿ ಪಲ್ಯ ಆಯಾ ಟೈಮಿಗೆ ಯಾವ ಇರ್ತಾವೆ ಕಂಪಲ್ಸರಿ ಪಲ್ಯಗಳು ತಂದು ಪಲ್ಯ ಮಾಡತ್ತಿರ್ತೇವೆ. ನಮ್ಮ ಹುಡುಗಿ ಸ್ವಲ್ಪ ಪಲ್ಯ ತಂದಾಗ ಸ್ವಲ್ಪ ಮುಖ ಒಂದು ನಮೂನಿ ಮಾಡ್ತಾಳೆ, ಆದರೂ ಪಲ್ಯ ಆರೋಗ್ಯಕ್ಕೆ ಚಲೋ ಅಂತ ಹೇಳಿ ನಾವು ಪಲ್ಯ ಜಾಸ್ತಿ ತರ್ತಿರ್ತೇವೆ. ಮತ್ತು ನಾನು ಆಕಿನೂ ಫೇವ್ರೇಟ್ ಪಲ್ಯಗಳಿದ್ರೆ ಸ್ವಲ್ಪ ತಿಂತಾಳು. ಪಾಲಕ್ ಪಲ್ಯ ಮತ್ತು ಪುಂಡಿ ಪಲ್ಯ ಇವೆರಡು ಆಕಿಂದು ಫೇವ್ರೇಟ. ಪಾಲಕ್ ಜಾಸ್ತಿ ಪರೋಟ ಮಾಡಿ ಕೊಟ್ಟಿರ್ತೇನೆ. ಮತ್ತು ಇಲ್ಲ ಆಯ್ತಂದ್ರೆ ಫುಲ್ ಪೇಸ್ಟ್ ಮಾಡಿ ಚಪಾತ್ಯಾಗ ಬಾಜಿ ಥರ ಮಾಡಿ ಕೊಡ್ತೇನೆ, ಅದನ್ನು ಇಷ್ಟಪಟ್ಟು ತಿಂತಾಳು. ಮತ್ತು ಪುಂಡಿ ಪಲ್ಯ ಆಕಿದು ಆಲ್ ಟೈಮ್ ಫೇವ್ರೇಟ್. ಪುಂಡಿ ಪಲ್ಯ ಇತ್ತಂದ್ರೆ ಒಂದು ರೊಟ್ಟಿ ಮತ್ತು ಸ್ವಲ್ಪ ಅನ್ನ ತಿಂತಾಳು. ಅನ್ನದಾಗೂ ಪುಂಡಿ ಪಲ್ಯನ ತಿಂತಾಳು. ಮತ್ತು ಇದು ಆಕಿಗೆ ಕಡ್ಲೆ ಪಲ್ಯ ನಮಗೆಲ್ಲರಿಗೂ ಇಷ್ಟ, ಅದು ಆಕಿಗೆ ಅಷ್ಟೊಂದೇನು ಇಷ್ಟಪಡಂಗಿಲ್ಲ. ಬಟ್ ನಾವು ಮನೆ ಮಂದಿ ಎಲ್ಲರೂ ಇಷ್ಟಪಡ್ತೇವೆ ಕಡ್ಲೆ ಪಲ್ಯನ. ಸೊ ಯಾವ್ಯಾವ ಇದಕ್ಕೆ ಬರ್ತಾವೆ ಪಲ್ಯಗಳು ಅವನ್ನೆಲ್ಲನೂ ತಿನ್ಕೊತ ಇರಬೇಕು. ಬರೀ ಒಂದು ಕಾಯಿಪಲ್ಯ ಒಂದು ತಿಂದ್ರೂ ಬೇಜಾರಾಗ್ತೈತಿ ಮತ್ತು ತಿನ್ನಕ್ಕೆ ಮನಸ್ಸು ಬರಂಗಿಲ್ಲ. ಈಗ ಈ ಕಡೆ ಪಲ್ಯ ರೆಡಿ ಆಯಿತು. ಮತ್ತೊಂದು ಕಡೆ ಟೊಮೆಟೊ ಸಾರು ಮಾಡತ್ತೀನಿ. ಡೈಲಿ ಬ್ಯಾಳೆ ಸಾರು ತಿಂದು ತಿಂದು ಬೇಜಾರಾಗಿತ್ತು, ಹಾಗಾಗಿ ಟೊಮೆಟೊ ಸಾರು ಮಾಡತ್ತೀನಿ. ನಂಗೆ ಟೊಮೆಟೊ ಸಾರು ಸ್ವಲ್ಪ ಇಷ್ಟ ಆಗ್ತೈತಿ. ಟೊಮೆಟೊ ಸಾರಕ್ಕೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಒಗ್ಗರ್ಣೆ ಕೊಟ್ಟು ಹಣ್ಣನ್ನು ಟೊಮೆಟೊ ಒಂದು ಎರಡು ತೊಗೋತೀನಿ. ನಾವು ಎಷ್ಟು ಪ್ರಮಾಣದ ಮೇಲೆ ನಾವು ಎಷ್ಟು ಜನ ಇರ್ತೀವಿ ಅದ್ರ ಮೇಲೆ ಟೊಮೆಟೊ ಡಿಪೆಂಡ್ಸ್ ಇರ್ತಾವೆ. ನಮ್ಮ ಮನೆ ಮಂದಿಗೆ ಒಂದು ಎರಡು ಟೊಮೆಟೊ ಅಂದ್ರೆ ಸಾಕು, ರಗಡ್ ಆಗ್ತೈತಿ. ಹಾಗಾಗಿ ಎರಡು ಟೊಮೆಟೊ ಅಗದಿ ದೊಡ್ಡ ಹಣ್ಣನ್ನು ತೊಗೊಂಡಿರ್ತೇನೆ. ಸ್ವಲ್ಪ ಜಾಸ್ತಿ ಹಣ್ಣಾಗಿದ್ದಿತ್ತಂದ್ರೆ ಟೊಮೆಟೊ ಸಾರು ಹುಳಿ ಹುಳಿ ಚಲೋ ತಂಗೆ ಆಗ್ತೈತಿ. ಇವನ್ನೆಲ್ಲನೂ ಹುರಿದು ಟೊಮೆಟೊ ಎಣ್ಣೆಗನ ಜಾಸ್ತಿ ಸ್ಮ್ಯಾಶ್ ಆಗಬೇಕು, ಪೂರ್ತಿ ಮೆದುವಾಗಿ ಸ್ವಲ್ಪ ಪಿಚಿ ಪಿಚಿ ಆಗಬೇಕು ಎಣ್ಣೆಗನ, ಅಟ್ಟೋತನ ಅದನ್ನು ಹುರಿಬೇಕು. ಅಂದಾಗ ಅದು ಟೇಸ್ಟ್ ಚಲೋ ಬರ್ತೈತಿ. ಅದೆಲ್ಲ ಟೊಮೆಟೊ ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಆಗಿ ಇದನ್ನಾಗಿ ಹುರಿದ ನಂತರ ಅದಕ್ಕೆ ಸ್ವಲ್ಪ ಖಾರ, ಉಪ್ಪು, ಅರಿಶಿನ ಮತ್ತು ಸಾಂಬಾರು ಪೌಡ್ರ್, ಇದನ್ನ ಮೇನ್ ಸಾಂಬಾರು ಪೌಡ್ರ್ ಹಾಕ್ತೇನೆ. ಸ್ವಲ್ಪ ಸಾರು ತಿಕ್ನೆಸ್ ಬರಲಿ ಅಂತಂದು, ಯಾಕಂದ್ರೆ ಬ್ಯಾಳೆ ಇರಂಗಿಲ್ಲ ಏನಿಲ್ಲ, ತಿಳಿ ಸಾರು ಕತೆಕಿಲ್ಲ. ಹಾಗಾಗಿ ಸಾಂಬಾರು ಪೌಡ್ರ್ ಹಾಕಿನಂದ್ರೆ ಸ್ವಲ್ಪ ತಿಕ್ನೆಸ್ ಬರ್ತೈತಿ. ಈ ಟೊಮೆಟೊ ಇಷ್ಟು ಸಣ್ಣಂಗೆ ಕುದ್ದಂಗೆ ಹುರಿದ ನಂತರ ಎಲ್ಲ ಪೌಡ್ರ ಮತ್ತು ಮಸಾಲೆ ಹಾಕೋದು. ಆ ನಂತರ ನೀರು ನಮ್ಗೆ ಎಷ್ಟು ಬೇಕಷ್ಟು ಹಾಕಿ, ಸ್ವಲ್ಪ ಜಾಸ್ತಿ ನೀರು ಹಾಕಿ ಒಂದು ಸ್ವಲ್ಪ ಜಾಸ್ತಿ ಕುದಿಸೋದು. ಆ ನಂತರ ಅದು ನೀರು ಅಟ್ಟಿದ ನಂತರ ಜಾಸ್ತಿ ಕುದ್ದ ನಂತರ ಸಾರು ಚಲೋ ತಂಗೆ ಟೇಸ್ಟ್ ರುಚಿ ಆಗ್ತೈತಿ. ಮತ್ತು ಸ್ವಲ್ಪ ಮ್ಯಾಗ ಕೊತ್ತಂಬರಿ ಅಷ್ಟು ಹಾಕಿ ಬಿಡೋದು. ಅವಾಗ ನಮ್ಮ ಟೊಮೆಟೊ ಸಾರು ರೆಡಿ ಆಗ್ತೈತಿ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.